ಇಲ್ಲ, ಈಗಾಗಲೇ ಹಿಂದೆನೇ ಒಂದು ತಿಂಗಳಿಂದನೇ ಮಾಡಬೇಕಾಗಿತ್ತು. ಹಲವಾರು ಕಾರಣಗಳಿಂದ ನಮ್ಮ ನಾಯಕರು ಸಮಯ ಕೊಟ್ಟಿರಲಿಲ್ಲ. ಅವ್ರು ಎರಡು ದಿನ ಸಮಯ ಕೊಟ್ಟಿದ್ರು, ಬೇರೆಯವರು ಹೊಂದಾಣಿಕೆ ಆಗಿರಲಿಲ್ಲ. ಸೊ ಇವತ್ತು ಹತ್ತೊಂಬತ್ತನೇ ತಾರೀಕು ಸಮಯ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಪಕ್ಷದ ಕಾರ್ಯಕರ್ತರಿಗೆ, ನಮ್ಮೆಲ್ಲ ಮುಖಂಡರಿಗೆ ವಿಚಾರವನ್ನು ತಿಳಿಸಿ ನಾವು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಒಂದು ಸಭೆಯನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕರೆದಿದ್ವಿ. ಸೊ ಈಗ ತಿಳಿಸಿದ್ವಿ, ಅದಕ್ಕೆ ಬೇಕಾದಂಥ ತಯಾರಿಯನ್ನು ನಾವು ಮಾಡ್ತೇವೆ.
ಯಾರೆಲ್ಲ ಬರ್ಬೋದು ಸರ್ ಸಿ ಎಂ ಚೇಂಬರ್?
ಎಲ್ಲ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನೆಲ್ಲ ಕರಿತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಯಾರೆಲ್ಲ ಇಲ್ಲಿ ಬಂದು ಕೆಲಸ ಮಾಡಿದ್ರು, ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು, ಅವರೆಲ್ಲರನ್ನೂ ಕೂಡ ಪ್ರಮುಖವಾಗಿ ಆಹ್ವಾನ ಮಾಡ್ತೇವೆ.
ಕೇಂದ್ರ ಸರ್ಕಾರ ಆರು ಸಾವಿರದ ಮುನ್ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಿದೆ ಸರ್. ರಾಜ್ಯಕ್ಕೆ ಅನ್ಯಾಯ ಆಗ್ತದೆ, ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನ ಬೇಕಿತ್ತು ಅನ್ನೋ ಒತ್ತಾಯ.
ಆರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಹೇಳ್ತಾ ಇದ್ದೀರಿ. ನಮಗೆ ಬರಬೇಕಾದಂಥ ಪಾಲೆಷ್ಟು ಅನ್ನೋದನ್ನ ಮಾಧ್ಯಮದವರು ಸ್ಪಷ್ಟನೆ ಮಾಡಬೇಕು. ಉತ್ತರ ಪ್ರದೇಶಕ್ಕೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಸೊ ತಮಿಳ್ನಾಡಿಗೆ ಏಳು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಆಂಧ್ರ ಪ್ರದೇಶಕ್ಕೆ ಬಹಳ ಚಿಕ್ಕ ರಾಜ್ಯ, ಅವರಿಗೆ ಏಳು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. karnataka ಕ್ಕೆ ಆರು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ತಾರತಮ್ಯ, ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಾನು ಕಳೆದ ಒಂದೂವರೆ ವರ್ಷಗಳ ಹಿಂದೆನೆ ಪ್ರಸ್ತಾಪ ಮಾಡಿದ್ದೆ, ಸಾಕಷ್ಟು ಚರ್ಚೆಗಳು ಕೂಡ ಆಗಿತ್ತು. ಸೊ ಈಗ ನಾಯಕರುಗಳಿದ್ದಾರೆ, ನಾಯಕರುಗಳು ಅದನ್ನು ಕೇಂದ್ರದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರು, ಸಂಸತ್ ಸದಸ್ಯರುಗಳು ಇದ್ರ ಪರ ಧ್ವನಿ ಎತ್ತಿ ನ್ಯಾಯ ಕೊಡಿಸ್ಬೇಕಾರೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಅವ್ರ ಮೇಲೆ ಜವಾಬ್ದಾರಿ ಇದೆ, ಅವ್ರು ಮಾಡ್ತಾರೆ.
ಸರ್, ಅಂದ್ರೆ ಬಿಜೆಪಿ ನಾಯಕರುಗಳು ಸಂಸದರಿಗೆ ಧ್ವನಿ ಇಲ್ವಾ ಸರ್ ಕೇಂದ್ರ ಸರ್ಕಾರ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನೀವು ಅದನ್ನು ಕೇಳಬೇಕು. ಯಾಕೆ karnataka ದ ಬಗ್ಗೆ ನಿಮಗೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋದನ್ನು. ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಇಪ್ಪತ್ತೆಂಟು ಜನ ಸಂಸತ್ ಸದಸ್ಯರಿದ್ದಾರೆ. ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಂಸತ್ ಸದಸ್ಯರು, ಸಚಿವರ ಒಳಗೊಂಡಂತೆ ನೀವು ನೀವು ಅವರನ್ನು ಪ್ರಶ್ನೆ ಮಾಡಿ karnataka ಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ನನ್ನೆಲ್ಲ ಮಾಧ್ಯಮದ ಸ್ನೇಹಿತರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, KN Rajanna ಅವರು ಎರಡೂವರೆ ವರ್ಷಕ್ಕೆ ಯಾಕೆ ಸಿ ಎಂಗೆ ಹೊಡೆದಾಡಬೇಕು? ಮುಂದಿನ ವರ್ಷ ಐದು ವರ್ಷ ಅವರೇ ಜವಾಬ್ದಾರಿ ತಗೊಂಡು ಗೆಲ್ಲಿಸಿ
ಅದ್ರ ಬ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನೀವೇನಾದ್ರು ಇದ್ದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಿ. ಯಾಕೆ ಅಂತ ಅಂದರೆ KN Rajanna ಅವರು ಸಚಿವ ಸಂಪುಟದ ಸದಸ್ಯರು, ಮುಖ್ಯಮಂತ್ರಿಗಳು ಅದರ ನಾಯಕರು. ಅವರು ಏನು ಹೇಳಬೇಕು ಅದನ್ನು ಅವರು ಅವ್ರಿಗೆ ಹೇಳಬೇಕು, ಅವರು ಅವ್ರಿಗೆ ಹೇಳ್ಕೋಬೇಕು.
ಅವ್ರು ಮುಂದಿನ ಐದು ವರ್ಷ ಆಗ್ಲಿ ಈಗ ಬೇಡ ಅಂತ ಹೇಳ್ತಿದ್ದಾರೆ.
ಸರ್, ಅಂದ್ರೆ ಕೆಲ ಸಚಿವರುಗಳು ಗೊಂದಲ ಸೃಷ್ಟಿ ಮಾಡ್ತಾ ಇದಾರೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ. ನನಗೆ ಸದ್ಯಕ್ಕೆ ಜನ ಕೊಟ್ಟನ್ನ ತೀರ್ಪನ್ನು ಸ್ವೀಕಾರ ಮಾಡಿದ್ದೀನಿ. ಸೊ ಮಾತು ಕೊಟ್ಟಿರೋದನ್ನ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಅಂದರೆ ಈ ವೇದಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಮನಗರ ಜಿಲ್ಲೆಗೆ ಒಳ್ಳೆ ವರ್ಷ ಅಂದ್ರಿ, ಯಾವ ಥರ?
ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಇವತ್ತೇನು ನಾಲ್ಕು ಜನ ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ. ಅಭಿವೃದ್ಧಿಯ ಶಕೆ ಆರಂಭ ಆಗ್ತದೆ. ಸೊ ಜನ ಒಂದು ಹೊಸ ವಿಶ್ವಾಸವನ್ನು ಚನ್ನಪಟ್ಟಣದಲ್ಲೂ ಕೂಡ ಕೊಟ್ಟಿದ್ದಾರೆ. ನಾಲ್ಕು ಶಾಸಕರ ಮೇಲೆ ಜವಾಬ್ದಾರಿ ಇದೆ, ಅವರ ಜೊತೆ ಸಾಗಿ ಕೆಲಸ ಮಾಡಬೇಕು ಅನ್ನೋದು ಆ ಒಂದು ನಿಟ್ಟಿನಲ್ಲಿ ನಾನು ತಿಳಿಸಿದ್ದೀನಿ.
Thank you sir. Thank you.
ಇಲ್ಲ, ಈಗಾಗಲೇ ಹಿಂದೆನೇ ಒಂದು ತಿಂಗಳಿಂದನೇ ಮಾಡಬೇಕಾಗಿತ್ತು. ಹಲವಾರು ಕಾರಣಗಳಿಂದ ನಮ್ಮ ನಾಯಕರು ಸಮಯ ಕೊಟ್ಟಿರಲಿಲ್ಲ. ಅವ್ರು ಎರಡು ದಿನ ಸಮಯ ಕೊಟ್ಟಿದ್ರು, ಬೇರೆಯವರು ಹೊಂದಾಣಿಕೆ ಆಗಿರಲಿಲ್ಲ. ಸೊ ಇವತ್ತು ಹತ್ತೊಂಬತ್ತನೇ ತಾರೀಕು ಸಮಯ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಪಕ್ಷದ ಕಾರ್ಯಕರ್ತರಿಗೆ, ನಮ್ಮೆಲ್ಲ ಮುಖಂಡರಿಗೆ ವಿಚಾರವನ್ನು ತಿಳಿಸಿ ನಾವು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಒಂದು ಸಭೆಯನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕರೆದಿದ್ವಿ. ಸೊ ಈಗ ತಿಳಿಸಿದ್ವಿ, ಅದಕ್ಕೆ ಬೇಕಾದಂಥ ತಯಾರಿಯನ್ನು ನಾವು ಮಾಡ್ತೇವೆ.
ಯಾರೆಲ್ಲ ಬರ್ಬೋದು ಸರ್ ಸಿ ಎಂ ಚೇಂಬರ್ಗೆ?
ಸರ್, ಈಗ
ಎಲ್ಲ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನೆಲ್ಲ ಕರಿತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಯಾರೆಲ್ಲ ಇಲ್ಲಿ ಬಂದು ಕೆಲಸ ಮಾಡಿದ್ರು, ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು, ಅವರೆಲ್ಲರನ್ನೂ ಕೂಡ ಪ್ರಮುಖವಾಗಿ ಆಹ್ವಾನ ಮಾಡ್ತೇವೆ.
ಕೇಂದ್ರ ಸರ್ಕಾರ ಆರು ಸಾವಿರದ ಮುನ್ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಿದೆ ಸರ್. ರಾಜ್ಯಕ್ಕೆ ಅನ್ಯಾಯ ಆಗ್ತದೆ, ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನ ಬೇಕಿತ್ತು ಅನ್ನೋ ಒತ್ತಾಯ.
ಆರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಹೇಳ್ತಾ ಇದ್ದೀರಿ. ನಮಗೆ ಬರಬೇಕಾದಂಥ ಪಾಲೆಷ್ಟು ಅನ್ನೋದನ್ನ ಮಾಧ್ಯಮದವರು ಸ್ಪಷ್ಟನೆ ಮಾಡಬೇಕು. ಉತ್ತರ ಪ್ರದೇಶಕ್ಕೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಸೊ ತಮಿಳುನಾಡಿಗೆ ಏಳು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಆಂಧ್ರ ಪ್ರದೇಶಕ್ಕೆ ಬಹಳ ಚಿಕ್ಕ ರಾಜ್ಯ, ಅವರಿಗೆ ಏಳು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. karnataka ಕ್ಕೆ ಆರು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ತಾರತಮ್ಯ, ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಾನು ಕಳೆದ ಒಂದೂವರೆ ವರ್ಷಗಳ ಹಿಂದೆನೆ ಪ್ರಸ್ತಾಪ ಮಾಡಿದ್ದೆ, ಸಾಕಷ್ಟು ಚರ್ಚೆಗಳು ಕೂಡ ಆಗಿತ್ತು. ಸೊ ಈಗ ನಾಯಕರುಗಳಿದ್ದಾರೆ, ನಾಯಕರುಗಳು ಅದನ್ನು ಕೇಂದ್ರದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರು, ಸಂಸತ್ ಸದಸ್ಯರುಗಳು ಇದ್ರ ಪರ ಧ್ವನಿ ಎತ್ತಿ ನ್ಯಾಯ ಕೊಡಿಸ್ಬೇಕಾರೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಅವ್ರ ಮೇಲೆ ಜವಾಬ್ದಾರಿ ಇದೆ, ಅವ್ರು ಮಾಡ್ತಾರೆ.
ಸರ್, ಅಂದರೆ ಬಿ ಜೆ ಪಿ ನಾಯಕರುಗಳು ಸಂಸದರಿಗೆ ಧ್ವನಿ ಇಲ್ವಾ ಸರ್ ಕೇಂದ್ರ ಸರ್ಕಾರ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನೀವು ಅದನ್ನು ಕೇಳಬೇಕು.
ಯಾಕೆ karnataka ದ ಬಗ್ಗೆ ನಿಮಗೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋದನ್ನು ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಇಪ್ಪತ್ತೆಂಟು ಜನ ಸಂಸತ್ ಸದಸ್ಯರಿದ್ದಾರೆ. ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಂಸತ್ ಸದಸ್ಯರು ಸಚಿವರ ಒಳಗೊಂಡಂತೆ ನೀವು ನೀವು ಅವರನ್ನು ಪ್ರಶ್ನೆ ಮಾಡಿ karnataka ಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ನನ್ನೆಲ್ಲ ಮಾಧ್ಯಮದ ಸ್ನೇಹಿತರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, KN Rajanna ಅವರು ಎರಡೂವರೆ ವರ್ಷಕ್ಕೆ ಯಾಕೆ ಸಿ ಎಂಗೆ ಹೊಡೆದಾಡಬೇಕು, ಮುಂದಿನ ವರ್ಷ ಐದು ವರ್ಷ ಅವರೇ ಜವಾಬ್ದಾರಿ ತಗೊಂಡು ಗೆಲ್ಲಿಸ್ಲಿ,
ಅದ್ರ ಬ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನೀವೇನಾದ್ರು ಇದ್ದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಿ. ಯಾಕೆ ಅಂತ ಅಂದರೆ KN Rajanna ಅವರು ಸಚಿವ ಸಂಪುಟದ ಸದಸ್ಯರು, ಮುಖ್ಯಮಂತ್ರಿಗಳು ಅದರ ನಾಯಕರು. ಅವರು ಏನು ಹೇಳಬೇಕು ಅದನ್ನು ಅವರು ಅವ್ರಿಗೆ ಹೇಳಬೇಕು, ಅವರು ಅವ್ರಿಗೆ ಹೇಳ್ಕೋಬೇಕು.
ಅವ್ರು ಮುಂದಿನ ಐದು ವರ್ಷಕ್ಕಾಗ್ಲಿ, ಈಗ ಬೇಡ ಅಂತ ಹೇಳ್ತಿದ್ದಾರೆ.
ಸರ್, ಅಂದರೆ ಕೆಲ ಸಚಿವರುಗಳು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ. ನನಗೆ ಸದ್ಯಕ್ಕೆ ಜನ ಕೊಟ್ಟನ್ನ ತೀರ್ಪನ್ನು ಸ್ವೀಕಾರ ಮಾಡಿದ್ದೀನಿ. ಹಾಂ, ಸೊ ಮಾತು ಕೊಟ್ಟಿರೋದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಅಂದರೆ ಈ ವೇದಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಮನಗರ ಜಿಲ್ಲೆಗೆ ಒಳ್ಳೆ ವರ್ಷ ಅಂದ್ರಿ, ಯಾವ ಥರ?
ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಇವತ್ತೇನು ನಾಲ್ಕು ಜನ ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ. ಅಭಿವೃದ್ಧಿಯ ಶಕೆ ಆರಂಭ ಆಗ್ತದೆ. ಸೊ ಜನ ಒಂದು ಹೊಸ ವಿಶ್ವಾಸವನ್ನು ಚನ್ನಪಟ್ಟಣದಲ್ಲೂ ಕೂಡ ಕೊಟ್ಟಿದ್ದಾರೆ. ನಾಲ್ಕು ಶಾಸಕರ ಮೇಲೆ ಜವಾಬ್ದಾರಿ ಇದೆ, ಅವರ ಜೊತೆ ಸಾಗಿ ಕೆಲಸ ಮಾಡಬೇಕು ಅನ್ನೋದು ಆ ಒಂದು ನಿಟ್ಟಿನಲ್ಲಿ ನಾನು ತಿಳಿಸಿದ್ದೀನಿ.
Thank you.
ಇಲ್ಲ, ಈಗಾಗಲೇ ಹಿಂದೆನೇ ಒಂದು ತಿಂಗಳಿಂದನೇ ಮಾಡಬೇಕಾಗಿತ್ತು. ಹಲವಾರು ಕಾರಣಗಳಿಂದ ನಮ್ಮ ನಾಯಕರು ಸಮಯ ಕೊಟ್ಟಿರಲಿಲ್ಲ. ಅವ್ರು ಎರಡು ದಿನ ಸಮಯ ಕೊಟ್ಟಿದ್ರು, ಬೇರೆಯವರು ಹೊಂದಾಣಿಕೆ ಆಗಿರಲಿಲ್ಲ. ಸೊ ಇವತ್ತು ಹತ್ತೊಂಬತ್ತನೇ ತಾರೀಕು ಸಮಯ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಪಕ್ಷದ ಕಾರ್ಯಕರ್ತರಿಗೆ, ನಮ್ಮೆಲ್ಲ ಮುಖಂಡರಿಗೆ ವಿಚಾರವನ್ನು ತಿಳಿಸಿ ನಾವು ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಒಂದು ಸಭೆಯನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕರೆದಿದ್ವಿ. ಸೊ ಈಗ ತಿಳಿಸಿದ್ವಿ, ಅದಕ್ಕೆ ಬೇಕಾದಂಥ ತಯಾರಿಯನ್ನು ನಾವು ಮಾಡ್ತೇವೆ.
ಸರ್, ಈಗ
ಯಾರೆಲ್ಲ ಬರ್ಬೋದು ಸರ್ ಅವತ್ತು ಸಿ ಎಂ ಚೇಂಬರ್ಗೆ?
ಎಲ್ಲ ಮಂತ್ರಿಮಂಡಲದ ಎಲ್ಲ ಸದಸ್ಯರುಗಳನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನೆಲ್ಲ ಕರಿತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರು ಯಾರೆಲ್ಲ ಇಲ್ಲಿ ಬಂದು ಕೆಲಸ ಮಾಡಿದ್ರು, ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು, ಅವರೆಲ್ಲರನ್ನೂ ಕೂಡ ಪ್ರಮುಖವಾಗಿ ಆಹ್ವಾನ ಮಾಡ್ತೇವೆ.
ಕೇಂದ್ರ ಸರ್ಕಾರ ಆರು ಸಾವಿರದ ಮುನ್ನೂರು ಕೋಟಿ ಅನುದಾನ ಬಿಡುಗಡೆ ಮಾಡಿದೆ ಸರ್. ರಾಜ್ಯಕ್ಕೆ ಅನ್ಯಾಯ ಆಗ್ತದೆ, ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನ ಬೇಕಿತ್ತು ಅನ್ನೋ ಒಂದು ಒತ್ತಾಯ.
ಆರು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಅಂತ ಹೇಳ್ತಾ ಇದ್ದೀರಿ. ನಮಗೆ ಬರಬೇಕಾದಂಥ ಪಾಲೆಷ್ಟು ಅನ್ನೋದನ್ನ ಮಾಧ್ಯಮದವರು ಸ್ಪಷ್ಟನೆ ಮಾಡಬೇಕು. ಉತ್ತರ ಪ್ರದೇಶಕ್ಕೆ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ.
ಸೊ ತಮಿಳ್ನಾಡಿಗೆ ಏಳು ಸಾವಿರ ಚಿಲ್ಲರೆ ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದಾರೆ. ಆಂಧ್ರ ಪ್ರದೇಶಕ್ಕೆ ಭಾಳ ಚಿಕ್ಕ ರಾಜ್ಯ, ಅವರಿಗೆ ಏಳು ಸಾವಿರ ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. karnataka ಕ್ಕೆ ಆರು ಸಾವಿರ ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇದು ತಾರತಮ್ಯ, ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ನಾನು ಕಳೆದ ಒಂದೂವರೆ ವರ್ಷಗಳ ಹಿಂದೆನೇ ಪ್ರಸ್ತಾಪ ಮಾಡಿದ್ದೆ, ಸಾಕಷ್ಟು ಚರ್ಚೆಗಳು ಕೂಡ ಆಗಿತ್ತು. ಸೊ ಈಗ ನಾಯಕರುಗಳಿದ್ದಾರೆ, ನಾಯಕರುಗಳು ಅದನ್ನು ಕೇಂದ್ರದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥವ್ರು, ಸಂಸತ್ ಸದಸ್ಯರುಗಳು ಇದ್ರ ಪರ ಧ್ವನಿ ಎತ್ತಿ ನ್ಯಾಯ ಕೊಡಿಸ್ಬೇಕಾರೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ. ಅವ್ರ ಮೇಲೆ ಜವಾಬ್ದಾರಿ ಇದೆ, ಅವ್ರು ಮಾಡ್ತಾರೆ.
ಸರ್, ಅಂದರೆ ಬಿ ಜೆ ಪಿ ನಾಯಕರುಗಳು ಸಂಸದರಿಗೆ ಧ್ವನಿ ಇಲ್ವಾ ಸರ್ ಕೇಂದ್ರ ಸರ್ಕಾರದಲ್ಲಿ?
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನೀವು ಅದನ್ನು ಕೇಳಬೇಕು. ಯಾಕೆ karnataka ದ ಬಗ್ಗೆ ನಿಮಗೆ ಧ್ವನಿ ಎತ್ತುತ್ತಾ ಇಲ್ಲ ಅನ್ನೋದನ್ನು ಯಾರ್ಯಾರು ಆಯ್ಕೆ ಆಗಿದ್ದಾರೆ, ಇಪ್ಪತ್ತೆಂಟು ಜನ ಸಂಸತ್ ಸದಸ್ಯರಿದ್ದಾರೆ. ಕಾಂಗ್ರೆಸ್, ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಸಂಸತ್ ಸದಸ್ಯರು, ಸಚಿವರ ಒಳಗೊಂಡಂತೆ ನೀವು ನೀವು ಅವರನ್ನು ಪ್ರಶ್ನೆ ಮಾಡಿ karnataka ಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ನನ್ನೆಲ್ಲ ಮಾಧ್ಯಮದ ಸ್ನೇಹಿತರು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, KN Rajanna ಅವರು ಎರಡೂವರೆ ವರ್ಷಕ್ಕೆ ಯಾಕೆ ಸಿ ಎಂಗೆ ಹೊಡೆದಾಡಬೇಕು, ಮುಂದಿನ ವರ್ಷ ಐದು ವರ್ಷ ಅವರೇ ಜವಾಬ್ದಾರಿ ತಗೊಂಡು ಗೆಲ್ಲಿಸಿ
ಅದ್ರ ಬ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನೀವೇನಾದ್ರು ಇದ್ದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳನ್ನು ಕೇಳಿ. ಯಾಕೆ ಅಂತ ಅಂದರೆ KN Rajanna ಅವರು ಸಚಿವ ಸಂಪುಟದ ಸದಸ್ಯರು, ಮುಖ್ಯಮಂತ್ರಿಗಳು ಅದರ ನಾಯಕರು. ಅವರು ಏನು ಹೇಳಬೇಕು ಅದನ್ನು ಅವರು ಅವ್ರಿಗೆ ಹೇಳಬೇಕು, ಅವರು ಅವ್ರಿಗೆ ಹೇಳ್ಕೋಬೇಕು.
ಅವ್ರು ಮುಂದಿನ ಐದು ವರ್ಷಕ್ಕಾಗ್ಲಿ ಈಗ ಬೇಡ ಅಂತ ಹೇಳ್ತಿದ್ದಾರೆ.
ಸರ್, ಅಂದರೆ ಕೆಲ ಸಚಿವರುಗಳು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಸರ್.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲಪ್ಪ. ನನಗೆ ಸದ್ಯಕ್ಕೆ ಜನ ಕೊಟ್ಟನ್ನ ತೀರ್ಪನ್ನು ಸ್ವೀಕಾರ ಮಾಡಿದ್ದೀನಿ. ಸೊ ಮಾತು ಕೊಟ್ಟಿರೋದನ್ನು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಅಂದರೆ ಈ ವೇದಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಮನಗರ ಜಿಲ್ಲೆಗೆ ಒಳ್ಳೆ ವರ್ಷ ಅಂದ್ರಿ, ಯಾವ ಥರ?
ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಇವತ್ತೇನು ನಾಲ್ಕು ಜನ ಶಾಸಕರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ. ಅಭಿವೃದ್ಧಿಯ ಶಕೆ ಆರಂಭ ಆಗ್ತದೆ. ಸೊ ಜನ ಒಂದು ಹೊಸ ವಿಶ್ವಾಸವನ್ನು ಚನ್ನಪಟ್ಟಣದಲ್ಲೂ ಕೂಡ ಕೊಟ್ಟಿದ್ದಾರೆ. ನಾಲ್ಕು ಶಾಸಕರ ಮೇಲೆ ಜವಾಬ್ದಾರಿ ಇದೆ, ಅವರ ಜೊತೆ ಸಾಗಿ ಕೆಲಸ ಮಾಡಬೇಕು ಅನ್ನೋದು ಆ ಒಂದು ನಿಟ್ಟಿನಲ್ಲಿ ನಾನು ತಿಳಿಸಿದ್ದೀನಿ.
Thank you.